ಯಾವುದು وړಿಯದು ಇದೇನಾ ಆಸ್ಟಲಾ ಇದು ಏನ್ರಿದೋ ಇದು ಔಟ್ไซಡರ್ಸ್ ಔಟ್ಸೈಡರ್ಸ್ಗೆ ಜನ ಬರ್ತಾರೆ ಔಟ್ไซಡರ್ಸ್ ಜನ ಸಮಸ್ಯೆ वगैरह ಆ ಮಕ್ಕಳ ಸಣ್ಣ ಮಕ್ಕಳಿಗೆ ಆ ತರ ಮಾಡಿದಿರಾ ನೀವು ಜಿಗ್ರೆವಾಳ ಉದುಗು ನಾಳೆ ಈ ದೇಶಕ್ಕೆ ಅವರು ಶಕ್ತಿಗಳಾಗ್ಬೇಕು ಆಗಬೇಕು ಬೂಲಾ ಬುಡুনাಟಿಗಳ ನೀವು ಗುಣಾಲ ಕಿತ್ತು ಬಿಡ್ತೀರಾ ಏನ್ ಗುಣಾದೆ ಹಾಕ್ತಾರೆ ಅವರು ನೀವೇ ಕೈಯಿಂದ ಕೊಡ್ತಾ ಕೊರ್ತಿದೀರಾ ನೀವು ನಿಮ್ ಡಿಡಿ ಅವರು ಏನ್ರೀ ಕೈಯಿಂದ ಕೊಡ್ತಾಯಿದ್ದೀರಾ ಅದೇ ಇವು ಸಸ್ಪೆಂಡ್ ಮಾಡಿರಿ ಫಸ್ಟು ಇದು ಟು ಕಂಟಿನ್ಯೂ ಅದು ಅವ್ರ ಜೊತೆ ಇಲ್ಲಿ ಮಕ್ಕಳ ಜೊತೆ ಮೇಲೊಂದು ಕಮ್ಮಿ ಹಾಕೋಕೆ ಹೋಗ್ತಾ ಇಲ್ಲ ನಿಮ್ಗೆ ಎಷ್ಟಾಗ್ತದೆ ಒಂದು ಕಮ್ಮಿ ತಗೊಂಡು ಇದು ಮಾಡೋಕ್ಕೆ ಅವರೆಲ್ಲ ಅನಾಥ ಮಕ್ಕಳ ಗೌರ್ಮೆಂಟಿಂದ ಲಕ್ಷಾಂತರ ಕೋಟೆ ದುಡ್ಡು ಕೊಡ್ತಾಯಿದ್ದೀವಿ ಅದನ್ನು ಸೇರ್ಸೋಕ್ಕೆ ನಿಮ್ಮಿಂದ ಇಲ್ಲ ಅದೇ ನೀವು ಇದು ಮಾಡೋದು ಯಾರು ಈ ಮಕ್ಕಳಲ್ಲ ಯಾರು ಈ ಮಕ್ಕಳಲ್ಲ ಹಾಂ ಅವರೇನು ಲತಕ್ಕಿಲ್ವಾ ಅವರೇನು ಮನುಷ್ಯರಲ್ವಾ ನಿಮ್ಮ ಧೋರಣೆ ಹೋಗಿಲ್ಲ ನೀವು ಯಾವ ಜಾತಿ ನಾಚೇ ನಿಮಗೆ ಅಲ್ಲೇ ಹುಟ್ಟು ಈ ಥರ ಈ ಮಕ್ಕಳಿಗೆ ಗೆತ್ತಿ ಮಾಡ್ತಾ ಇದ್ದೀರಾ ಮತ್ತೆ ಎಷ್ಟು ಸಾಧ್ಯ ಅವ್ರ ಮನಸಲ್ಲಿ ನೀವು ಕೆಟ್ಟ ಹುಳ ಬಿಟ್ಟು ಬಿಟ್ಟಿದ್ದೀರಾ ನೀವು ಇಲ್ಲಿಂದ ಬೆಳೆ ಹಾಕೋ ಬಂದು ಒಳ್ಳೆ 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 ಪ್ರತಿ ಸಾಧ್ಯವೇ ಇಲ್ಲ ಅವ್ನು ಆ ಥರ ಕೆಟ್ಟಿ ಹಾಳು ಮಾಡಿಸಿಬಿಟ್ಟಿದ್ದರು ನೀವು ಸರಿಯಾಗಿ ಸಾಂಬಾರು ಮಾಡಲ್ಲ ಸರಿಯಾಗಿ ನೀರು ಮಾಡಲ್ಲ ಬಿಸಿನೀರು ಇಲ್ಲ ತಣ್ಣೀರಲ್ಲ ಬೇಷೇಕಾದ ತಣ್ಣೀರು ಮಾಡಲಿ ಪರವಾಗಿಲ್ಲ ಈ ಚಳಿಗಾಲ ನಿಮ್ಮ ತಣ್ಣೀರು ಸಾಲು ಮಾಡಬೇಕು ಅವ್ರು ಎಲ್ಲಿ ತೋರಿಸಿ ಬಿಸ್ತಿದ್ದು ಇನ್ನಿಟ್ಟು ಇನ್ನು ಹೆಂಗೆ ಇದು ದೊಡ್ಡವರಿಗೆ ಬಿಸ್ನೆಸ್ ಕೊಡಬಾರ್ದು ಅಂತಿದೆಯಾ ಓ ಇದು ಅವ್ರ ಅಪ್ಪ ಅಮ್ಮ ಬಡವರು ಅಂತ ಹೇಳ್ಬಿಟ್ಟು ಈ ಥರ ಪರಿಸ್ಥಿತಿ ಅವ್ರು ಬಡವರು ಅಲ್ಲ ರೀ ನಾವು ಬಡವರು ನಮ್ಮ ಮನಸ್ಸು ಬಡವರು ಲಕ್ಷ ಅಂತ ದುಡ್ಡು ಇಂದ ಗೌರ್ಮೆಂಟಿಂದ ಗೆ ಅಂತ ಕೊಡ್ತೀವಿ ಆ ಕಿತ್ತೂರು ನಮ್ಮ ಚೆನ್ನಾಗಿ ಮಾಡ್ಲೇಲೆ ಎಷ್ಟು ಸರ್ ನಾನು ಎಲ್ಲ ಕಡೆ ಹೋಗ್ರು ಬಂದಿದ್ವಿ ಇಷ್ಟು ವರ್ಷ ಬಡ ಇಷ್ಟು ವರ್ಷ ಇಲ್ಲ ಇಲ್ಲ ಹಾಸ್ಲಲ್ಲಿ ನಾನು ಮನುಷ್ಯರ ನೀವು ಮಾನವೀಯತೆ ಇದೆ ನಿಮಗೆ ಇಸ್ ಅನ್ಫಾರ್ಚುನೇಟ್ ಸರ್ ನೀವು ಸ್ವಲ್ಪ ಸೇರ್ತಕ್ಕ ಲೀಸ್ಟ್ ಮಾಡಿದ್ದು ಈ ಹಾಸ್ಟೆಲ್ ನಂಬರ್ ಬರ್ತಾ ಅವರು ಅದೇ ಕೋಟಿ ಮಕ್ಕಳು